ನಮಸ್ಕಾರ, ನಾನು ನಿಮ್ಮ ಕಾರ್ತಿಕ್, ಕಾವಿನ್ ತಮ್ಮ. ನಾನು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ನನಗೆ ತುಂಬ ಮೆಸೇಜ್ಗಳು ಮಾಡ್ತಾ ಇದ್ದೀರಾ, ಏನು ಕಾವಿನ ಅಕೌಂಟಲ್ಲಿ ಏನು ಪೋಸ್ಟ್ ಮಾಡ್ತಾ ಇಲ್ಲ, ತುಂಬ ದಿನ ಆಯಿತು, ಯಾಕೆ ಏನಾಯಿತು ಅಂತ ಕೇಳ್ತಾ ಇದ್ದೀರಾ. ನಾನು ನಿಮ್ಮೆಲ್ರಿಗೂ ಹೇಳೋದಿಷ್ಟೇ, ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾವಿನ್ಗೆ ತುಂಬ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲ ಹತ್ರ ಕೇಳ್ಕೊಳ್ಳೋದು ಏನಂದರೆ, ಪ್ಲೀಸ್ ಯಾರು ಕಾವಿನ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಹೋಗ್ಬೇಡಿ. ಬೇಕಾದರೆ ನಾನು ಅವಳ ಕಡೆಯಿಂದ ನಿಮ್ಮೆಲ್ರಿಗೂ ಕ್ಷಮೆ ಕೇಳ್ತೀನಿ. ಹಾಗೆ ಅನ್ಕೊಂಡಿದ್ದೀರಾ? ಚಾನ್ಸೇ ಇಲ್ಲ. ಅಲ್ಲ, ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಈಗ ಐವತ್ತು ದಿನ ಆಗಿದೆ, ಇದನ್ನ ನೋಡಕ್ ತುಂಬಾ ಇದೆ. ನೀವುಗಳು ಆಗ್ಲೇ ಏನು ರೀಸನ್ನೇ ಇಲ್ಲದೆ ಈ ರೇಂಜ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀರಾ ಅಂದ್ಮೇಲೆ ಯಾವ ರೇಂಜ್ ಭಯ ಹುಟ್ಟಿಸಿರ್ಬಾರ್ದು ನಮ್ ಕಾವು ಎಲ್ಲ ಪಿ ಆರ್ ಟೀಮ್ಗಳಿಗೂ ಅಂತ. ಆ ಒಳ್ಳೆ ಟಫ್ ಕಾಂಪಿಟೇಟ್ರು ಅಲ್ವಾ, ಈಗಲೇ ತುಳ್ದಾಕ್ಬಿಡೋಣ ಅಂತ. ಅವೆಲ್ಲ ನಡೆಯಲ್ಲ, ಇನ್ನ ನೋಡಕ್ ತುಂಬಾ ಇದೆ, ನೋಡೋಣ, ನೀವು ನೋಡ್ತೀರಾ. ಸೊ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಯಾರ್ಯಾರು ಕಾವ್ಯನ ಬಗ್ಗೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಒಂದೇ ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಿನಾಲೆ ಟೈಮಲ್ಲಿ ಸುದೀಪ್ ಸರ್ ಒಂದ್ ಕೈಯಲ್ಲಿ ಕಾವ್ಯ ಇದ್ದೇ ಇರ್ತಾಳೆ. ಏನ್ ಹೇಳಿ? ಫಿನಾಲೆ ಟೈಮಲ್ಲಿ ಸುದೀಪ್ ಸರ್ ಒಂದ್ ಕೈಯಲ್ಲಿ ಕಾವ್ಯ ಇದ್ದೇ ಇರ್ತಾಳೆ, ಬರ್ದಿಟ್ಕೊಳ್ಳಿ. ಬರ್ಲಾ?